ಇದು ಪೂರ್ಣ ಪ್ರಮಾಣದಲ್ಲಿ ಸಾರ್ವಜನಿಕವಾಗಿದೆ. ಮತದಾರರನ್ನು ಎಚ್ಚರಿಸುವುದು ಮಾತ್ರ ಸಾರ್ವಜನಿಕರನ್ನು ಜಾಗೃತಿಗೊಳಿಸುವಂಥ ಒಂದು ಕಾರ್ಯ. ನಮಗೆ ಎಲ್ಲ ಗೊತ್ತಿದ್ದಾಗೆ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಸಾಧಾರಣವಾಗಿ ನಾವು ಬಹಳ ತಿಳುವಳಿಕೆ ಇದ್ದವರು, ಸಾಕಷ್ಟು ಮುಂದುವರೆದವರು, ಅಭಿವೃದ್ಧಿಯನ್ನು ಕಂಡವರು ಹೇಳುವಂಥ ಒಂದು ಮಾತುಗಳನ್ನು ನಾವು ಸಾರ್ವತ್ರಿಕವಾಗಿ ಕೇಳ್ತಾ ಇರ್ತೇವೆ. ಪ್ರತಿ ಸಲ ರಾಜಕೀಯದ ಹೊರತಾಗಿಯೂ ಕೇಳ್ತಾ ಇರ್ತೇವೆ. ಹಾಗೆ ಸಮಸ್ಯೆಗಳು ಕೂಡ ಹೇಗೆ ನಮ್ಮ ಜಿಲ್ಲಾ ಇದರಲ್ಲಿ ಕೂಡ ಹೇಗೆ ಅದು ಪ್ರತಿಫಲನಗೊಳ್ತದೆ, ನಾವು ಆ ವಿಚಾರದಲ್ಲಿ ಯಾಕೆ ಮೌನವಾಗಿರಬೇಕು, ನಾವು ಈ ಚುನಾವಣಾ ಸಂದರ್ಭ ಚುನಾವಣೆ ಎನ್ನುವಂಥದ್ದನ್ನು ಯಾವತ್ತೂ ನಾವು ಗಮನದಲ್ಲಿಟ್ಟುಕೊಳ್ಬೇಕಾಗುವುದು ಅದು ಪಕ್ಷಕ್ಕಿಂತ ಹೆಚ್ಚಾಗಿ ಅದೊಂದು ನಿರ್ಣಾಯಕ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಕ್ಷೇತ್ರ. ಅದು ಯಾವುದೇ ಪಕ್ಷ ಆಗಿರಲಿ, ಅದು ಪಕ್ಷಕ್ಕಿಂತ ಹೊರತಾಗಿರುವಂಥದ್ದು ಒಂದು ನಿರ್ಧಾರ, ಒಂದು ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಕ್ಷೇತ್ರ. ಅದು ದೇಶ, ರಾಜ್ಯ, ತಾಲೂಕು, ಗ್ರಾಮ ಎಲ್ಲದರ ಆಗುಗಳಿಗೆ ಸಂಬಂಧಪಟ್ಟ. ಇವತ್ತು ಗ್ರಾಮಗಳಿಗೆ ಸಂಬಂಧಪಟ್ಟಾಗೆ ತಳಮಟ್ಟದಲ್ಲಿ ಗ್ರಾಮ ಪಂಚಾಯತ್ ಅಂತ ಬಹಳ ಅದು ನಮ್ಮ ನೇರವಾಗಿ ಹತ್ತಿರಕ್ಕಿರುವಂಥ ಒಂದು ಆಡಳಿತ ವ್ಯವಸ್ಥೆ. ಆ ಇದನ್ನು ಇಟ್ಟುಕೊಂಡು ರಾಜ್ಯ ಮತ್ತು ದೇಶ ಮಟ್ಟವನ್ನು ಗಮನದಲ್ಲಿಟ್ಟುಕೊಂಡು ಆಗಾಗ ಹಲವು ವಿಚಾರಗಳನ್ನು ಎತ್ತಬೇಕು ಎನ್ನುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಅಥವಾ ಈ ವೇದಿಕೆಯನ್ನು ನಾವು ಏನು ಕಟ್ಟಿಕೊಂಡಿದ್ದೇವೆ. ಬಹಳ ಮುಖ್ಯವಾಗಿ ನಾನು ಸುಳ್ಯಕ್ಕೆ ಸಂಬಂಧಪಟ್ಟಾಗ ಒಂದು ನಾನು ಈ ಪೆರಾಜನಾದ್ರೂ ಕೂಡ ಸುಳ್ಯಕ್ಕೆ ಸಂಬಂಧಪಟ್ಟಾಗ ಬಹುಶಃ ಕುರಿಂಜಿಯವರು ಇಲ್ಲದಿದ್ದರೆ, ಕುರಿಂಜಿಯವರು ಬಹುಶಃ ಇಲ್ಲದೆ ಇವತ್ತು ಇರುತ್ತಿದ್ದರೆ ಯಾವ ಒಂದು ಶಿಕ್ಷಣ ಸಂಸ್ಥೆಗಳನ್ನು ಇಲ್ಲಿ ಕಟ್ಟದೇ ಇದ್ದರೆ ಸುಳ್ಯದಲ್ಲಿ ಬಹುಶಃ ಸುಳ್ಯದ ಅಭಿವೃದ್ಧಿ ಹೇಗೆ ಇರುತ್ತಿತ್ತು ಎನ್ನುವುದನ್ನು ನಮಗೆ ಊಹಿಸುವುದು ಸ್ವಲ್ಪ ಕಷ್ಟ ಆಗ್ತದೆ. ಇಲ್ಲಿನ ಎಲ್ಲ ತರಹದ ಸಾಮಾಜಿಕ, ಆರ್ಥಿಕ, ರಾಜಕೀಯ ಎಲ್ಲ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಅವರು ಕಟ್ಟಿರುವಂತಹ ಈ ಶೈಕ್ಷಣಿಕ ಸಂಸ್ಥೆ ಒಂದು ದೊಡ್ಡ ಕೊಡುಗೆ ಕೊಟ್ಟಿದೆ ಎನ್ನುವಂಥದ್ದು ಬಹಳ ಮುಖ್ಯವಾದ ವಿಚಾರ. ಆ ನಂತರದಲ್ಲಿ ಏನು ನಡೆಯಿತು, ಏನು ಆಗ್ತಾ ಇತ್ತು, ಈಗ ನಾವು ರಾಜಕೀಯ ಪ್ರಾತಿನಿಧ್ಯ ಸುಳ್ಯಕ್ಕೆ ಸಾಕಷ್ಟು ಸಿಕ್ಕಿದ್ರೂ ಕೂಡ ಆ ಅಭಿವೃದ್ಧಿ ನೆಲೆಯಲ್ಲಿ ನಾವು ಎಷ್ಟು ಮುಂದೆ ಹೋಗಿದ್ದೇವೆ ಎನ್ನುವುದನ್ನು ಕೂಡ ಕಂಡುಕೊಳ್ಳುವುದು ಕೂಡ ಈ ಸಂದರ್ಭದಲ್ಲಿ ಬಹಳ ಅಗತ್ಯವಾದಂಥ ವಿಚಾರ. ನಾನು ಒಂದೆರಡು ವಿಚಾರಗಳನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಮಳೆ ಕೊರತೆ. ಈಗ ನಮಗೆ ಇಲ್ಲಿ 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 ಕಾಣಿಸುವಂಥ ಕೆಲವು ಬಹಳ ಮುಖ್ಯವಾಗಿ ಇಲ್ಲಿ ನಾವು ಇಟ್ಕೊಳ್ಬೇಕಾಗಿರುವಂಥದ್ದು ಒಂದು ನಿರುದ್ಯೋಗ ಅಂತ ಸಮಸ್ಯೆ. ಇದು ಸರ್ವವ್ಯಾಪಿಯಾಗಿ ಎಲ್ಲ ಕಡೆ ಕಾಣುವಂಥ ಸಮಸ್ಯೆ. ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಸಾಕಷ್ಟು ನಮ್ಗೆ ನಾವು ಬಹಳ ಜನ ಮಾತಾಡ್ತೇವೆ, ಕೃಷಿಯಲ್ಲಿ ನಮಗೆ ಕೂಲಿಗಳ ಕೊರತೆ ಇದೆ, ನಮಗೆ ಕೂಲಿಗಾರರು ಸಿಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ಅಂತ. ಮತ್ತೆ ಒಂದು ವಯೋಮಾನದವರು ಮಾತ್ರ ಇವತ್ತು ಹಳ್ಳಿಯಲ್ಲಿ ಉಳ್ಕೊಂಡಿದ್ದಾರೆ, ಅಜ್ಜ ಮಾತ್ರ ಇಂಥ ಸಂದರ್ಭ. ಆದ್ರೆ ಕಲಿತ ಮಕ್ಕಳು ಎಲ್ಲಿಗೆ ಹೋದ್ರು ಅಂತ ಹೇಳುವಂಥದ್ದು ಬಹಳ ಮುಖ್ಯ. ವಿಶೇಷವಾಗಿ ಸಾಧಾರಣ ಒಂದು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತರ ವಯೋಮಾನ ನೀವು ಯಾವುದೇ ಹಳ್ಳಿಗಳಿಗೆ ಹೋಗ್ಲಿ, ಅಷ್ಟೂ ಹುಡುಗರು ಇವತ್ತು ಹುಡುಗಿಯರು ಇವತ್ತು ಹಳ್ಳಿಗಳಲ್ಲಿ ಉಳ್ಕೊಂಡಿದ್ದಾರೆ, ಯಾವುದೇ ಕೆಲಸಗಳಿಲ್ಲ. ಹಾಗಿದ್ರೆ ಇಷ್ಟು ವರ್ಷದಿಂದ ನಾವು ಮಾಡಿರುವಂತಹ ಒಂದು ರಾಜಕೀಯ ಒಂದು ಏನೋ ಅಭಿವೃದ್ಧಿ ಅಂತ ಏನು ಹೇಳ್ತೀವಿ, ಅದು ಯಾಕೆ ನಮ್ಮ ಊರಿಗೂ ನಮ್ಮ ಜಿಲ್ಲೆಗೂ ಹೇಗೆ ತಕ್ಕಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಹೇಗೆ ಇಷ್ಟು ವ್ಯಾಪಕವಾಗಿ ನಿರುದ್ಯೋಗ ಉಂಟು ಎನ್ನುವಂಥದ್ದು ಕೂಡ ನಮ್ಮ ಮುಂದಿರುವಂಥ ಪ್ರಶ್ನೆ. ಇಂಥ ಸಂದರ್ಭಗಳಲ್ಲಿ ಉದ್ಯೋಗವನ್ನು ವರ್ಷಕ್ಕೆ ಅಷ್ಟು ಕೊಟ್ಟು ಇಷ್ಟು ಕೊಟ್ಟು ಸೃಷ್ಟಿ ಮಾಡ್ತೇನೆ ಅಂತ ಹೇಳುವಂಥ ಒಂದು ಪಕ್ಷಗಳು ಕೂಡ ನಮ್ಗೆ ಏನು ಮಾಡಿವೆ? ಹಾಗಿದ್ರೆ ಈ ಮಕ್ಕಳು ಯಾಕೆ ಹಳ್ಳಿಗಳಲ್ಲಿ ಉಳ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ ನೋಡಿ. ಉದ್ಯೋಗ ಎನ್ನುವಂಥದ್ದು ಒಂದು ನಮ್ಗೆ ಏನಾಗಿದೆ ಅಂತ ಹೇಳಿದ್ರೆ ಇವತ್ತು ಕೇಂದ್ರ ಸರ್ಕಾರ ಏನಿಲ್ಲ, ಕರ್ನಾಟಕ ಸರ್ಕಾರ ಈ ಇತ್ತೀಚಿನ ಕರ್ನಾಟಕ ಸರ್ಕಾರದ ಇತ್ತೀಚಿನ ಬೆಳವಣಿಗೆಗಳಲ್ಲಿ ಗಮನಿಸಬೇಕಾದ ಬಹಳ ಮುಖ್ಯವಾದ ಅಂಶ ಏನಂತ ಹೇಳಿದ್ರೆ ಸಾಕಷ್ಟು ಕಡೆ ಉದ್ಯೋಗದ ಅವಕಾಶಗಳು ಹೆಚ್ಚುತ್ತವೆ.
ಗೊತ್ತಿಲ್ಲ, ಇದು ಆರಂಭದ ಒಂದು ಇದು, ಮತ್ತೆ ಹೇಗೆ ಚಿತಾವಣೆ ಎಲ್ಲಿಗೆ ಹೋಗುವಂತ ಗೊತ್ತಾಗ್ತಾ ಇಲ್ಲ. ಬೇರೆ ಬೇರೆ ವಿಭಾಗಗಳಲ್ಲಿ ಇವತ್ತು ಉದ್ಯೋಗಾಕಾಂಕ್ಷಿಗಳ ಆ ಉದ್ಯೋಗಕ್ಕೆ ಕರೀತಾ ಇದ್ದಾರೆ.